ಹೋಗಲ್ಲ ನಾನು. ಕೆಲವು ಮೀಡಿಯಾಗಳು, ಯಾಕಂದರೆ ಮೀಡಿಯಾ ಭಾಳ ಪ್ರಬಲವಾದಂಥ ಅಸ್ತ್ರ. ಓದ್ದವರಿಗೆ, ಓದದೇ ಇರೋರಿಗೆ, ಓದ್ ಬರದವರಿಗೆ ಇಬ್ಬರಿಗೂ ಧ್ವನಿಯಾಗಿ ಕೆಲಸ ಮಾಡ್ತಕ್ಕಂಥ ಒಂದು ಮಾಧ್ಯಮ. ಮೊದಲು ಪತ್ರಿಕೆಗಳಿದ್ದು, ಆಮೇಲೆ TV ಚಾನೆಲ್ಗಳು ಬಂದು, ಈಗ ಡಿಜಿಟಲ್ ಮಾಧ್ಯಮ ಬಂದಿದೆ. ನಾವು ಇದನ್ನು ಅವಲೋಕನ ಮಾಡಿದಾಗ ಪತ್ರಿಕೆಗಳು, TV ಚಾನೆಲ್ಗಳು ಮತ್ತು ಡಿಜಿಟಲ್ ಮಾಧ್ಯಮ ಇವುಗಳನ್ನು ಹೋಲಿಕೆ ಮಾಡಿ ನೋಡಿದಾಗ ಡಿಜಿಟಲ್ ಮಾಧ್ಯಮ ಹೆಚ್ಚು ಜನರಿಗೆ ಸತ್ಯವನ್ನು ತಿಳಿಸ್ತಕ್ಕಂಥ ಪ್ರಯತ್ನವನ್ನು ಮಾಡ್ತಾ ಇದೆ. ಯಾಕಂದರೆ ಮಾಧ್ಯಮದ ಕೆಲಸ.